ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಸಮುವೇಲನ ಪುಸ್ತಕ 17ನೇ ಅಧ್ಯಾಯ 47ನೆಯ ವಾಕ್ಯ. 1 Samuel chapter 17 verse 47. ಯೆಹೋವನು ಈಟಿ ಕತ್ತಿಗಳಲ್ಲದೆ ರಕ್ಷಿಸಬಲ್ಲನೆಂಬುದು ಇಲ್ಲಿ ಕೂಡಿರುವವರೆಲ್ಲರಿಗೂ ಗೊತ್ತಾಗುವುದು. ಯಾಕಂದರೆ ಯುದ್ಧ ಫಲವು ಯೆಹೋವನ ಕೈಯಲ್ಲಿದೆ, ಆತನು ನಿಮ್ಮನ್ನು ನಮ್ಮ ಕೈಗೆ ಒಪ್ಪಿಸಿಕೊಡುವನು ಅಂದನು. ದಾವೀದಿನ ಭರವಸೆ, ದಾವೀದಿನ ಅರಿಕೆ, ದಾವೀದಿನ ಒಂದು ಘೋಷಣೆಯನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಎಷ್ಟು ಧೈರ್ಯವಾಗಿ ಅವನು ಒಂದು ಯುದ್ಧವನ್ನು ಫೇಸ್ ಮಾಡಿದನು. ಒಂದು ಗೋಲಿಯಾತ್ ಎಂಬ ರಾಕ್ಷಸನನ್ನು ಅವನು ಎದುರುಗೊಂಡು ಹೋದನು. ಅವನನ್ನು ಎದುರಿಸಿ ಅವನನ್ನು ಜಯಿಸಿದನು. ಆ ಯುದ್ಧದಲ್ಲಿ ತನ್ನ ದೇಶಕ್ಕೆ, ತನ್ನ ಅರಸನಿಗೆ, ತನ್ನ ದೇವರಿಗೆ, ತನ್ನ ಭಟರಿಗೆ ಜಯವನ್ನು ತಂದುಕೊಟ್ಟ ದಾವೀದಿನ ಮಾತುಗಳನ್ನು, ಭರವಸೆಯನ್ನು ನೋಡುವಾಗ ಇದೇ ಮಾತು, ಇದೇ ಧೈರ್ಯ, ಇದೇ ಅರಿಕೆ, ಇದೇ ಭರವಸೆ ನಮ್ಮ ಒಳಗಡೆ ಇರಬೇಕೆಂಬುದಾಗಿ. The battle belongs to the Lord. Hallelujah. ಅವನು ದಾವೀದನು ಹೇಳುತ್ತಾ ಇದ್ದಾನೆ, ಯುದ್ಧ ಫಲವು ಯೆಹೋವನ ಕೈಯಲ್ಲಿದೆ. ಹಾಲೆಲೂಯ. ಯುದ್ಧದ ಕೊನೆ, ಯುದ್ಧದ ಜಯ ಯೆಹೋವನ ಕೈಯಲ್ಲಿದೆ. ಇವತ್ತು ನೀವು ನಾವು ಮಾಡುತ್ತಾ ಇರುವ ಯುದ್ಧ ಅಥವಾ ಯುದ್ಧ ಭೂಮಿಯಲ್ಲಿ ನಿಂತುಕೊಂಡು ಎದುರಿಸುತ್ತಾ ಇರುವ ಯುದ್ಧ, ನಮ್ಮ ಜೀವನದಲ್ಲಿ ಶತ್ರು ಅಥವಾ ಈ ಜಗತ್ತು ನಮ್ಮ ಮುಂದೆ ಇಡುವಂತಹ ಒಂದೊಂದು ಯುದ್ಧಗಳ ಫಲ ಯೆಹೋವನ ಕೈಯಲ್ಲಿದೆ. The battle belongs to the Lord. Victory comes from the Lord. ಜಯ ಯೆಹೋವನದು, ಜಯ ಯೆಹೋವನಿಂದಲೇ ಬರುತ್ತದೆ. ಆದ ಕಾರಣ ಈ ಧೈರ್ಯ ನಮ್ಮಲ್ಲಿರುವಾಗ, ನಾವು ಯುದ್ಧ ಮಾಡುವಾಗ ಅಥವಾ ಯುದ್ಧದಲ್ಲಿ ಇರುವಾಗ ಅಥವಾ ಯುದ್ಧವನ್ನು ಮಾಡಬೇಕಾದ ಪರಿಸ್ಥಿತಿ ಬರುವಾಗ ನಾವು ಧೈರ್ಯ ಕೆಡುವವರಲ್ಲ. ಹಾಲೆಲೂಯ. ಧೈರ್ಯದಿಂದ ಇರುತ್ತೇವೆ. ಆದ ಕಾರಣ ತಿಳ್ಕೊಳ್ಳೋಣ, ಯುದ್ಧದ ಫಲ ಹಾಲೆಲೂಯ ದೇವರ ಕೈಯಲ್ಲಿದೆ. Oh, David knew that the battle belongs to the Lord. Hallelujah. The victory will come from the Lord. ದೇವರು ನನಗೆ ಜಯ ಕೊಡುತ್ತಾರೆ. ಅವನು ಹೇಳ್ತಾ ಇದ್ದಾನೆ, ಇವತ್ತು ನನ್ನ ದೇವರು ನಿನ್ನನ್ನು ನನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾರೆ. God will give the problem into your hands. He will give the enemy into your hand. Hallelujah. ದೇವರು ಜಯ ಮಾತ್ರ ಕೊಡುತ್ತಾರೆ. ದೇವರು ಸೋಲಲಿಲ್ಲ, ಅವರ ಮಕ್ಕಳಿಗೂ ಸೋಲು ಇಲ್ಲ. ದೇವರನ್ನು ನಂಬುವವರು, ದೇವರನ್ನು ವಿಧೇಯರಾಗುವವರು, ದೇವರ ನಾಮದ ಮಹಿಮೆಗೆ ಯುದ್ಧ ಮಾಡುವವರು. ಇದು ದೇವರ ಯುದ್ಧ. ಕೆಲವರನ್ನು ದೇವರು ತನ್ನ ಯುದ್ಧಕ್ಕಾಗಿ ತಯಾರಿ ಮಾಡುತ್ತಾರೆ. ಈ ಗೋಲಿಯಾತನನ್ನು ಇಟ್ಟು ದೇವರು ದಾವೀದನನ್ನು ಪಳಗಿಸಿದರು.
ಅದೇ ರೀತಿಯಾಗಿ ನಿಮ್ಮನ್ನು ಕೂಡ ಪಳಗಿಸುತ್ತಾ ಇದ್ದಾರಾ? ಪಳಗಿಸುತ್ತಾ ಇರುವುದಾದರೆ ಧೈರ್ಯಗೊಳ್ಳ್ರಿ. ದೇವರು ನಿಮಗೆ ಯುದ್ಧದಲ್ಲಿ ಜಯ ಕೊಡುವ ದೇವರಾಗಿರುತ್ತಾರೆ. ಅವರು ಈಟಿಯಿಂದ ಕತ್ತಿಯಿಂದ ಜಯ ಕೊಡುವವರಲ್ಲ. ಹಾಲೆಲೂಯ. ಅವರು ಹಾಲೆಲೂಯ ತನ್ನ ಹೆಸರಿಗೋಸ್ಕರ, ತನ್ನ ನಾಮಕ್ಕೋಸ್ಕರ, ತನ್ನ ನಾಮದಲ್ಲಿ ನಮಗೆ ಜಯ ಕೊಡುವ ದೇವರಾಗಿದ್ದಾರೆ. ಅವರೇ ನಮಗೆ ಯುದ್ಧ ಮಾಡುವ ದೇವರಾಗಿದ್ದಾರೆ. ಅವರೇ ನಮಗೆ ಜಯ. ಹಾಲೆಲೂಯ. ಈ ದೇವರೇ ನಮಗೆ ಜಯ ಧ್ವಜವಾಗಿದ್ದಾರೆ. ಆದ ಕಾರಣ ಯಾವುದೇ ಯುದ್ಧದಲ್ಲಿ, ಯಾವುದೇ ಸವಾಲು, ಯಾವುದೇ ಒಂದು ರಾಕ್ಷಸನನ್ನು ನೀವು ಫೇಸ್ ಮಾಡುತ್ತಾ ಇದ್ದೀರಾ, ಪರ್ವತದ ಮುಂದೆ ನೀವು ಫೇಸ್ ಮಾಡುತ್ತಾ ಇದ್ದೀರಾ, ಪರ್ವತದಂತೆ ಪ್ರಾಬ್ಲಮ್ ನಿಮ್ಮ ಮುಂದೆ ಇದೆಯಾ, ನೆನಪಿನಲ್ಲಿಟ್ಟುಕೊಳ್ಳ್ರಿ, ದೇವರಿಂದ ನನಗೆ ಜಯ ಬರುತ್ತದೆ. God will help me, my help will come from the Lord, my victory will come from the Lord ಎಂಬುದಾಗಿ ಘೋಷಿಸ್ತಾ ಇರ್ರಿ, ಅರಿಕೆ ಮಾಡ್ತಾ ಇರ್ರಿ. ಪ್ರಾಬ್ಲಮ್ ಸಣ್ಣದಾಗುತ್ತದೆ. ಹಾಲೆಲೂಯ. ಒಂದು ನಿಮಿಷದಲ್ಲೇ ನೋಡಿ, ಹಾಲೆಲೂಯ, ಕೆಲವು ನಿಮಿಷಗಳಲ್ಲಿಯೇ ದಾವೀದನು ಬಿಟ್ಟು ಕೊಡಲೇ ಇಲ್ಲ. He never was afraid, he never gave up. ಅವು ಎಲ್ಲ ಅರಸನು, ಸೋಲ್ಜರ್ಸ್, ಮಿಲಿಟ್ರಿ, ಇಸ್ರಾಯೇಲ್ ಮಿಲಿಟ್ರಿ ಎಲ್ಲರೂ ಕೂಡ ಅಲ್ಲಿ ಭಯಪಡುತ್ತಾ ನಡುಗುತ್ತಾ, ಯಾರಪ್ಪ ಈ ರಾಕ್ಷಸನನ್ನು ಫೇಸ್ ಮಾಡಲು ಸಾಧ್ಯ, ಯಾರಪ್ಪ ಎಂಬುದಾಗಿ ಯೋಚನೆ ಮಾಡುತ್ತಾ ಇರುವಾಗ ಹಾಲೆಲೂಯ, ಯಾವುದರ ಎದೆ ಒಡೆದೋಯಿತು. ಅಂಥ ಪರಿಸ್ಥಿತಿಯಲ್ಲಿ ದಾವೀದನು ಎದ್ದು ಹೇಳುತ್ತಾ ಇದ್ದಾನೆ, ಹಾಲೆಲೂಯ, ಯುದ್ಧ ಫಲ ಯೆಹೋವನದೇ. ಇವತ್ತು ನೀವು ತಿಳ್ಕೊಳ್ಬೇಕು, ದೇವರು ಕತ್ತಿಯಿಂದ, ಈಟಿಯಿಂದ, ಬರ್ಜಿಯಿಂದ ಜಯ ಕೊಡುವ ದೇವರು ಅಲ್ಲ. ಆತನು ಹಾಲೆಲೂಯ ತನ್ನ ನಾಮದಲ್ಲಿ ನಿಂತುಕೊಳ್ಳುವವರಿಗೆ ಆತನ ನಾಮವೇ ಜಯವಾಗಿ ಬದಲಾಗುತ್ತದೆ. ಹಾಲೆಲೂಯ. ಕಣ್ಣು ಮುಚ್ಚಿ, ಓ ಇಂಥ ಪರಾಕ್ರಮಶಾಲಿಯಾದ ಯುದ್ಧ ಭಟ ದೇವರನ್ನು ಆರಾಧಿಸುವ ನಾವು ಎದೆಗುಂದಿ ಹೋಗದೆ, ಎದೆ ಒಡೆದು ಹೋಗದೆ, yes, do not be afraid, do not be afraid, whatever battle you are facing. ಯಾವುದೇ ಮಹಾಯುದ್ಧ, ಯಾವುದೇ long battle, maybe your battle is just prolonged, ಅದು ಹೋಗ್ತಾ ಇದೆ, ಹೋಗ್ತಾ ಇದೆ ಅಪ್ಪ, ಈ ಜಗಳ, ಈ ಕಾದಾಟ, ಈ ಯುದ್ಧ ಮುಗಿತಾ ಇಲ್ಲವಲ್ಲ, ಈ ಹೋರಾಟ ಮುಗಿಯುತ್ತಾ ಇಲ್ಲವಲ್ಲ. ದೇವರು ಸ್ಟ್ರಾಂಗಾಗಿ ನಿಮ್ಮನ್ನು ನಿಂತುಕೊಂಡು ನಿಮ್ಮನ್ನು ಬಲಪಡಿಸಿ ಹಾಲೆಲೂಯ ನಿಮಗೆ ಜಯ ಕೊಡುವ ದೇವರು. ಹಾಲೆಲೂಯ. ಆ ಒಂದು ತಂತ್ರವನ್ನು ನಿಮಗೆ ಕಲಿಸಿಕೊಡುವ ದೇವರು, ನಿಮಗೆ ಬುದ್ಧಿ ಕೊಡುವ ದೇವರು, ಜ್ಞಾನ ಕೊಡುವ ದೇವರು, ಧೈರ್ಯ ಕೊಡುವ ದೇವರು, ಯುದ್ಧಕ್ಕೆ ಬೇಕಾದ ಎಲ್ಲ ಆಯುಧಗಳನ್ನು ನಿನಗೆ ಕೊಡುವ ದೇವರಾಗಿದ್ದಾರೆ. ಹಾಲೆಲೂಯ. ಯೇಸಪ್ಪ ನಿಮಗೆ ಕೋಟಿ ಸ್ತೋತ್ರಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿಜವಾಗಲೂ ದೇವರು ಹಾಲೆಲೂಯ, ಯುದ್ಧ ಫಲ ದೇವರ ಕೈಯಲ್ಲಿದೆ. ದೇವರು ನಿಮಗೆ ಬೇಕಾದ ಆಯುಧಗಳನ್ನು ಕೊಡುತ್ತಾರೆ. ಈಟಿ ಇಲ್ಲದೆ ಇರಬಹುದು, ಕತ್ತಿ ಇಲ್ಲದೆ ಇರಬಹುದು, ಯಾವ ವಸತಿಗಳು ಇಲ್ಲದೆ ಇದ್ದರೂ ದೇವರು ನಿಮ್ಮ ಸಂಗಡ ಇರುವಾಗ ಎಲ್ಲವೂ ಉಳ್ಳವರಾಗಿದ್ದೀರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.